ಕರ್ತನಲ್ಲಿ ಪ್ರೀತಿಯ aasare TV ವೀಕ್ಷಕರೆಲ್ಲರಿಗೂ ಅಂತ್ಯಕಾಲ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಆತ್ಮೀಯವಾಗಿ ನಾವು ಸ್ವಾಗತಿಸ್ತೇವೆ. ಪ್ರೀತಿಯ ವೀಕ್ಷಕರೇ, ಈ ಸಂಚಿಕೆಗಳಲ್ಲಿ ನಾವು ಅಂತ್ಯಕಾಲದಲ್ಲಿ ಈ ಕಾಲಘಟ್ಟಗಳಲ್ಲಿ ನಡೆಯುವಂಥ ಅನೇಕ ಘಟನೆಗಳು ನಾವು ಕಲೀತಾ ಇದ್ದೇವೆ. ಅಂತ್ಯಕಾಲ ಏನೆಂಬುದಾಗಿ ನೋಡಿದೆವು. ನಂತರ ಅಂತ್ಯಕಾಲದಲ್ಲಿ ಆಗುವಂಥ ಈ ಘಟನೆಗಳು ಯೇಸು ಕ್ರಿಸ್ತನ ಬರೋಣದ ಸೂಚನೆ ಹೇಗೆ ಎಂಬುದಾಗಿ ವಾಕ್ಯದ ಅಡಿಸ್ಥಾನದಲ್ಲಿ ನಾವು ಕಲಿತಾ ಇದ್ದೇವೆ. ನಮಗೆಲ್ಲರಿಗೂ ಆಶೀರ್ವದಿಸಲ್ಪಟ್ಟಂಥ ಈ ಕಾರ್ಯಕ್ರಮ ಕ್ರಿಸ್ತನ ಬರೋಣಕ್ಕೆ ನಮ್ಮನ್ನು ನಾವು ಸಿದ್ಧಪಡಿಸಿಕೊಳ್ಳುವಂಥ ಅತಿ ಒಂದು ಒಳ್ಳೆಯ ಒಂದು ಕಾರ್ಯಕ್ರಮ ಕೂಡ ಆಗಿರ್ತದೆ. ನನ್ನನ್ನು ಕೇಳುವಂಥ ಪ್ರೀತಿಯ ದೇವಜನರೇ, ಈ ಚಾನಲ್ ಮೂಲಕ ಈ ನಡೆಯುವಂಥ ಈ ಕಾರ್ಯಕ್ರಮವನ್ನು ಇತರರಿಗೆ ತಿಳಿಸಿರಿ. ಯಾಕಂದರೆ ಕ್ರಿಸ್ತನ ಬರೋಣದಲ್ಲಿ ನಾವೆಲ್ಲರೂ ಎತ್ತಲ್ಪಡುವಿಕೆಯ ಗುಂಪಿನಲ್ಲಿ ಕಾಣಲ್ಪಡಬೇಕಾಗಿದೆ. ಇವತ್ತು ಕೂಡ ನಮ್ಮದಲ್ಲಿ ಈ ಕಾರ್ಯಕ್ರಮದಲ್ಲಿ ವಾಕ್ಯದ ಅಡಿಸ್ಥಾನದಲ್ಲಿ ಬೋಧಿಸುವುದಕ್ಕಾಗಿ, ತಿಳಿಸಿಕೊಡುವುದಕ್ಕಾಗಿ ಉಡುಪಿಯಲ್ಲಿ ಸೇವೆ ಮಾಡುತ್ತಿರುವಂಥ ಪಾಸ್ಟರ್ ವಿ ಜೆ ಅಬ್ರಾಮ್ ಅವರಿದ್ದಾರೆ. ಯೇಸು ಕ್ರಿಸ್ತನ ನಾಮದಲ್ಲಿ ಅವರನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುವ ಪಾಸ್ಟರ್ ಪ್ರೈಸಲು.
Praise the Lord.
ಅಂತ್ಯಕಾಲ ಈ ಕಾರ್ಯಕ್ರಮದಲ್ಲಿ ಕಳೆದ ಸಂಚಿಕೆಗಳಿಂದ ನಾವು ಬಹಳಷ್ಟು ವಿಷಯಗಳನ್ನು ಕಲಿತಾ ಬರುವಾಗ ನೋಹನ ಕಾಲಘಟ್ಟದ ಒಂದು ಅಂಶವನ್ನು ನಾವು ನೋಡಿದೆವು, ಊಟ ಮಾಡುತ್ತಿದ್ದರು ಎಂಬುದಾಗಿ. ಹಾಗೆ ಮುಂದುವರೆದು ನಾವು ಆ ಕಾಲಘಟ್ಟದಲ್ಲಿ ಆಗುವಂಥ ಘಟನೆಗಳು ನೋಡ್ಬೋದಾ ಪಾಸ್ಟರ್?
ಖಂಡಿತವಾಗಿ ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ನಾವು ವಾಕ್ಯವನ್ನು ಓದಿಕೊಂಡು ಆ ಭಾಗಕ್ಕೆ ಹೋಗುವಂಥದ್ದು ಒಳ್ಳೆಯದು ಎಂಬುದಾಗಿ ಲೂಕನು ಬರೆದ ಸುವಾರ್ತೆ ಅದರ ಹದಿನೇಳನೇ ಅಧ್ಯಾಯ ಇಪ್ಪತ್ತಾರನೇ ವಾಕ್ಯವನ್ನು ಓದಿಕೊಳ್ಳುವಂಥವರಾಗಿರೋಣ.
ನೋಹನ ದಿವಸಗಳಲ್ಲಿ ನಡೆದ ಹಾಗೆಯೇ ಮನುಷ್ಯರ ಮನುಷ್ಯಕುಮಾರನ ದಿನಗಳಲ್ಲಿಯೂ ನಡೆಯುವುದು. ನೋಹನು ನಾವೆಯಲ್ಲಿ ಸೇರಿದ ದಿನದ ತನಕ ಜನರು ಊಟ ಮಾಡುತ್ತಿದ್ದರು, ಕುಡಿಯುತ್ತಿದ್ದರು, ಮದುವೆ ಮಾಡಿಕೊಳ್ಳುತ್ತಿದ್ದರು, ಮದುವೆ ಮಾಡಿಕೊಡುತ್ತಿದ್ದರು. ಆಗ ಜಲಪ್ರಳಯ ಬಂದು ಎಲ್ಲರನ್ನೂ ನಾಶ ಮಾಡಿತು.
ನಾವು ಇನ್ನೊಂದು ವಾಕ್ಯವನ್ನು ಕೂಡ ಓದಿಕೊಳ್ಳೋಣ. ಮತ್ತಾಯನ ಸುವಾರ್ತೆ ಇಪ್ಪತ್ನಾಲ್ಕನೇ ಅಧ್ಯಾಯ ಅದರ ಮೂವತ್ತೆಂಟನೇ ವಾಕ್ಯವನ್ನು ಕೂಡ ನಾವು ಓದಿಕೊಳ್ಳುವಾಗ ನಮಗೆ ಇದೇ ವಾಕ್ಯವನ್ನು ನೋಡಲಿಕ್ಕೆ ಸಾಧ್ಯವಾಗ್ತದೆ.
ಹೇಗೆಂದರೆ ಜಲಪ್ರಳಯಕ್ಕೆ ಮುಂಚಿನ ದಿನಗಳಲ್ಲಿ ನೋಹನು ನಾವೆಯಲ್ಲಿ ಸೇರಿದ ದಿನದ ತನಕ ಜನರು ಉಣ್ಣುತ್ತಾ, ಕುಡಿಯುತ್ತಾ, ಮದುವೆ ಮಾಡಿಕೊಳ್ಳುತ್ತಾ, ಮದುವೆ ಮಾಡಿಕೊಡುತ್ತಾ ಇದ್ದು, ಪ್ರಳಯದ ನೀರು ಬಂದು ಎಲ್ಲರನ್ನು ಬಡಕೊಂಡು ಹೋಗುವ ತನಕ ಏನೂ ತಿಳಿಯದೇ ಇದ್ದರಲ್ಲ.
ದೇವ್ರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಇಲ್ಲಿ ನಾವು ಈಗಾಗಲೇ ನೋಡಿದ್ದೇವೆ, ಉಣ್ಣುತ್ತಿದ್ದರು ಅಥವಾ ಉಣ್ಣುತ್ತಾ ಕುಡಿಯುತ್ತಾ ಅಥವಾ ಊಟ ಮಾಡುತ್ತಿದ್ದರು, ಕುಡಿಯುತ್ತಿದ್ದರು. ಅದರಲ್ಲಿ ಊಟ ಮಾಡುತ್ತಿದ್ದರು ಅಥವಾ ಉಣ್ಣುತ್ತಿದ್ದರು ಈ ವಿಷಯವನ್ನು ನೋಡಿದ್ದೇವೆ. ಈಗ ಕುಡಿಯುತ್ತಿದ್ದರು ಅಂದರೆ ಏನು ಕುಡಿತಾ ಇದ್ದರು? ನೀರು ಕುಡಿಯುವಂಥದ್ದು ಒಂದು ದೊಡ್ಡ ವಿಷಯವಾಗಿ ಹೇಳೋದಿಲ್ಲ. ಯಾಕಂತೇಳಿದರೆ ನೀರು ಶ್ವಾಸ ಇದ್ದ ಹಾಗೆ. ಆ ನೀರನ್ನು ಎಲ್ಲರೂ ಊಟ ಇಲ್ಲದವರಿಗೆ ಕೂಡ ನೀರು ಸಿಗ್ತದೆ ಅಥವಾ ನೀರು ಕುಡಿಯುವಂಥವರಾಗಿರ್ತಾರೆ. ಹಾಗಾಗಿ ನೀರು ಕುಡಿದದ್ದನ್ನೇ ಒಂದು ದೊಡ್ಡ ವಿಷಯವಾಗಿ ಒಂದು ಸಬ್ಜೆಕ್ಟಾಗಿ ಬರೀಲಿಕ್ಕೆ ಪವಿತ್ರಾತ್ಮ ಹೋಗುವುದಿಲ್ಲ. ಹಾಗಾಗಿ ಅದರಲ್ಲಿ ಇನ್ನಷ್ಟು ಡೀಪ್ ಮೀನಿಂಗನ್ನು ನಮಗೆ ಕಂಡುಕೊಳ್ಳಿಕ್ಕೆ ಸಾಧ್ಯವಾಗ್ತಾ ಉಂಟು. ನಮಗೆ ಏನು ಕುಡಿತಾ ಇದ್ದಿರ್ಬೋದು ಎಂಬುದಾಗಿ ನಮಗೆ ಆದಿಕಾಂಡ ಪುಸ್ತಕ ಅದರ ಒಂಬತ್ತನೇ ಅಧ್ಯಾಯ ಇಪ್ಪತ್ತು ಮತ್ತು ಇಪ್ಪತ್ತೊಂದನೇ ವಾಕ್ಯವನ್ನು ಓದುವಾಗ ಅಲ್ಲಿ ನಮಗೆ ಕೆಲವೊಂದು ವಿಷಯಗಳನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ಆಗ್ತದೆ. ಆದಿಕಾಂಡ ಪುಸ್ತಕ ಒಂಬತ್ತನೇ ಅಧ್ಯಾಯ ಇಪ್ಪತ್ತು ಮತ್ತು ಇಪ್ಪತ್ತೊಂದನೇ ವಾಕ್ಯಗಳು.
ನೋಹನು ವ್ಯವಸಾಯಗಾರನಾಗಿದ್ದನು. ಅವನೇ ದ್ರಾಕ್ಷಾ ತೋಟವನ್ನು ಪ್ರಾರಂಭಿಸಿದನು. ಅವನು ದ್ರಾಕ್ಷಾರಸವನ್ನು ಕುಡಿಯಲು ಅಮಲ್ ಅಮಲೇರಿದ್ದರಿಂದ ಗುಡಾರದಲ್ಲಿ ಬೆತ್ತಲೆಯಾಗಿ ಬಿದ್ದಿದ್ದನು.
ನೋಡಿ, ನೋಹ ಏನಾಗಿದ್ದನು? ವ್ಯವಸಾಯಗಾರನಾಗಿದ್ದನು. ಅವನೇ ದ್ರಾಕ್ಷಿ ತೋಟವನ್ನು ಪ್ರಾರಂಭಿಸಿದನು. ಅವನು ದ್ರಾಕ್ಷಾರಸವನ್ನು ಕುಡಿದು ಅಮಲೇರಿದ್ರಿಂದ ನಗ್ನನಾಗಿ ಬಿದ್ದಿದ್ದನು ಅಂತ ದೇವರ ವಾಕ್ಯದಲ್ಲಿ ನೋಡ್ತಾ ಇದ್ದೇವೆ. ನೋಡಿ, ನೋಹನ ಕಾಲಘಟ್ಟದಲ್ಲಿ ಜನರು ಅಥವಾ ನೋಹ ಜಲಪ್ರಳಯಕ್ಕಿಂತ ಮುಂಚೆ ಲೋಕದ ಜನರು ತುಂಬ ದುಷ್ಟರಾಗಿದ್ದರು, ಕೆಟ್ಟು ಹೋಗಿದ್ದರು, ಭೂಮಿಯು ಕಟ್ಟು ಕೆಟ್ಟು ಹೋಗಿತ್ತು, ಲೋಕದ ಜನರು ಆಲೋಚನೆಗಳು ಕೆಟ್ಟು ಹೋಗಿತ್ತು, ಏನೆಲ್ಲ ವಿಷಯಗಳು ಹೇಳಿಕೊಂಡು ದೇವರು ಹೇಳ್ತಾ ಇದ್ದಾರೆ, ಎಲ್ಲ ಪ್ರಾಣಿಗಳಿಗೆ ನಾನು ಅಂತ್ಯವನ್ನು ತೀರ್ಮಾನಿಸಿದ್ದೇನೆ ಎಂಬುದಾಗಿ ಹೇಳಿ ನೋಹನಿಗೆ ಮತ್ತು ಆತನ ಕುಟುಂಬಕ್ಕೆ ಒಂದು ನಾವೆಯನ್ನು ಕಟ್ಟುವುದಕ್ಕೋಸ್ಕರ ಅಪ್ಪಣೆ ಕೊಟ್ಟು ನೋಹ, ನೋಹನ ಕುಟುಂಬ ಇನ್ನು ಎಲ್ಲ ಪ್ರಾಣಿಗಳ ವಂಶವನ್ನು ದೇವರು ಉಳಿಸಿದರು. ಆದರೆ ಉಳಿದ ಜನರನ್ನು ದೇವರು ಜಲಪ್ರಳಯದಲ್ಲಿ ಶಿಕ್ಷಿಸಿದರು ಎಂಬುದಾಗಿ ನಾವು ವಾಕ್ಯದಲ್ಲಿ ನೋಡುವಂಥವರಾಗಿದ್ದೇವೆ. ಆದರೆ ಜಲಪ್ರಳಯ ಮುಗಿದ ಮೇಲೆ ಏನಾಗ್ತಾ ಉಂಟು, ನೋಹ ವ್ಯವಸಾಯ ಮಾಡಿ ದ್ರಾಕ್ಷಿ ತೋಟವನ್ನು, ಅಲ್ಲಿ ವಾಕ್ಯ ಹೇಳ್ತದೆ ಅವನೇ ದ್ರಾಕ್ಷಿ ತೋಟ ಪ್ರಾರಂಭಿಸಿದವನು ಎಂಬುದಾಗಿ. ಹಾಗಾದರೆ ನಮಗೆ ಒಂದು ಅರ್ಥ ಮಾಡ್ಕೊಳ್ಳಿಕ್ಕೆ ಆಗ್ತದೆ, ದ್ರಾಕ್ಷಿಯನ್ನು ತೋಟದ ರೂಪದಲ್ಲಿ ನೆಟ್ಟು ಬೆಳೆಸಲಿಕ್ಕೆ ಪ್ರಾರಂಭ ಮಾಡಿದ್ದು ಅದು ನೋಹನೇ ಮೊದಲು ಎಂಬುದಾಗಿ. ಅಂದರೆ ಕೆಲವೊಂದು ಮೊದಲು ಆದಂತಹ ಮ್ಯೂಸಿಕಲ್ ಇನ್ಸ್ಟ್ರುಮೆಂಟ್ಸ್ ಅಥವಾ ಆಯುಧಗಳು, ದನ ಕುರಿ ಸಾಕುವಂಥವರ ವಿಷಯಗಳೆಲ್ಲ ಜಲಪ್ರಳಯ ಪೂರ್ವಕಾಲದಲ್ಲಿ ಹೇಳಿದ್ದುಂಟು. ಯಾರು ಮ್ಯೂಸಿಕನ್ನು ಇನ್ಸ್ಟ್ರುಮೆಂಟ್ಸನ್ನು ಕಂಡುಹಿಡಿದ್ರು ಅಂದರೆ ಇವರೆಲ್ಲ ಕಾಯಿನನ್ನ ಸಂತತಿಯಾಗಿದ್ದರು. ಹಾಗೆ ದ್ರಾಕ್ಷಿ ತೋಟದ ಒಂದು ಆವಿಷ್ಕಾರ ಅಥವಾ ಸಂಶೋಧನೆ ಮಾಡಿದ್ದು ನೋಹ ಎಂಬುದಾಗಿ. ಮತ್ತು ಅವನು ದ್ರಾಕ್ಷಿಯಿಂದ ಅವನು ದ್ರಾಕ್ಷಾರಸವನ್ನು ಮಾಡಿ ಅದರಿಂದ ಅಮಲೇರಿದನು ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡ್ತೇವೆ. ಹಾಗಾದರೆ ಜಲಪ್ರಳಯ ಪೂರ್ವಕಾಲದಲ್ಲಿ ಕೂಡ ಈ ಒಂದು ಪದ್ಧತಿ ಇತ್ತು ಎನ್ನುವುದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಆಗ್ತದೆ. ಅಂದರೆ ಅಮಲೇರುವಂಥ ಪದಾರ್ಥವನ್ನು ತಿನ್ನುವಂಥದ್ದು ಕುಡಿಯುವಂಥದ್ದು ಮೋ ಈ ನೋಹ ಕಂಡುಹಿಡಿದಿದ್ದಲ್ಲ, ಅಥವಾ ನೋಹ ದ್ರಾಕ್ಷಿ ತೋಟವನ್ನು ಮಾಡುವುದನ್ನು ಕಂಡುಹಿಡಿತಾನೆ. ಅಂದರೆ ನಮಗೇನು ಅರ್ಥ ಮಾಡ್ಕೊಳ್ಳಿಕ್ಕೆ ಆಗ್ತದೆ, ಜಲಪ್ರಳಯಕ್ಕಿಂತ ಪೂರ್ವದಲ್ಲಿ ಕಾಡು ದ್ರಾಕ್ಷಿಯಾಗಿ ಸಿಗ್ತಾಯಿತ್ತು, ಅಥವಾ ದ್ರಾಕ್ಷಿ ತನ್ನಿಂದ ತಾನೇ ಬೆಳೀತಾ ಇತ್ತು, ಕಾಡು ದ್ರಾಕ್ಷಿಯಾಗಿ ದ್ರಾಕ್ಷಿ ಹಣ್ಣು ಸಿಗ್ತಾಯಿತ್ತು, ಅಥವಾ ಅದನ್ನು ತೋಟವೇನು ಮಾಡಿರಲಿಲ್ಲ. ಆ ದ್ರಾಕ್ಷಿಯಿಂದ ಅವ್ರು ಏನು ಮಾಡ್ತಾಯಿದ್ರು ಅಂತೇಳಿದರೆ, ಅವರು ದ್ರಾಕ್ಷಾರಸವನ್ನು ಮಾಡಿ ಅದು ಅಮಲೇರಿಸಿ ಅದನ್ನು ಕುಡಿತಾಯಿದ್ರು. ಅದಕ್ಕೆ ಜಲಪ್ರಳಯ ಬಂದು ಎಲ್ಲವನ್ನು ಬಡ್ಕೊಂಡು ಹೋಗುವವರೆಗೆ ಉಣ್ಣುತ್ತಾ ಕುಡಿಯುತ್ತಾ ಇದ್ದರು. ಅಂದರೆ ಜಲಪ್ರಳಯಕ್ಕಿಂತ ಮುಂಚೆ ಕೂಡ ಏನು ಮಾಡ್ತಾಯಿದ್ರು, ಅವರು ದ್ರಾಕ್ಷಾರಸ ಅಥವಾ ಮದ್ಯಪಾನ ಮಾಡುವ ಚಟವನ್ನು ಕಲ್ತಿದ್ರು. ಈಗ ಜಲಪ್ರಳಯದ ನಂತರ ನೋಹ ಏನು ಮಾಡ್ತಾ ಇದ್ದಾನೆ, ದ್ರಾಕ್ಷಿ ತೋಟ ಮಾಡಿ ಅದರಿಂದ ಅವನು ದ್ರಾಕ್ಷಾರಸ ಮಾಡಿ ಕುಡಿತಾ ಇದ್ದಾನೆ. ನೋಡಿ, ಜಲಪ್ರಳಯ ಪೂರ್ವಕಾಲದಲ್ಲಿ ಅವರ ಬುದ್ಧಿ ಅಷ್ಟೊಂದು ಕೆಟ್ಟು ಹೋಗಲಿಕ್ಕೆ ಈ ಮದ್ಯಪಾನ ಕೂಡ ಕಾರಣವಾಗಿದ್ದಿರಬೇಕು. ವಿಪರೀತವಾದ ಮದ್ಯಪಾನ ಅಥವಾ ಇಂಟಾಕ್ಸಿಕೇಷನ್ ಅಥವಾ ಅಮಲೇರುವಂಥ ಒಂದು ಕಾರಣ ಅವರು ಅಷ್ಟೊಂದು ಕೆಟ್ಟು ಹೋಗಲಿಕ್ಕೆ ಕಾರಣವಿದ್ದಿರಬಹುದು ಎಂಬುದಾಗಿ ಇದರಿಂದ ಊಹಿಸಿಕೊಳ್ಳಿಕ್ಕೆ ಆಗ್ತದೆ. ಅದಕ್ಕೆ ಸ್ವಾಮಿ ಹೇಳ್ತಾ ಇದ್ದಾರೆ, ಮತ್ತಾಯನ ಸುವಾರ್ತೆ ಅದರ ಇಪ್ಪತ್ನಾಲ್ಕರ ಮೂವತ್ತೆಂಟರಲ್ಲಿ ನೋಡಿದ್ದೇವೆ, ಜಲಪ್ರಳಯವು ಬರುವ ತನಕ ಇವರು ಉಣ್ಣುತ್ತಾ ಕುಡಿಯುತ್ತಾ ಇದ್ದರು ಎಂಬುದಾಗಿ. ಆ ವಾಕ್ಯವನ್ನು ಇನ್ನೊಮ್ಮೆ ಓದಿಕೊಳ್ಳುವಾಗ ನಮಗೆ ಚಂದವಾಗಿ ಅರ್ಥ ಮಾಡ್ಕೊಳ್ಳಿಕ್ಕೆ ಆಗ್ತದೆ. ಮೂವತ್ತೆಂಟನೇ ವಾಕ್ಯ
ಹೇಗೆಂದರೆ ಜಲಪ್ರಳಯಕ್ಕೆ ಮುಂಚಿನ ದಿನಗಳಲ್ಲಿ
ನೋಡಿ, ಇದು ಮುಂಚಿನ ದಿನಗಳಲ್ಲಿ, ಹ್ಞೂ ಜಲಪ್ರಳಯಕ್ಕೆ ಮುಂಚಿನ ದಿನಗಳಲ್ಲಿ
ಮುಂಚಿನ ದಿನಗಳಲ್ಲಿ ನೋಹನು ನಾವೆಯಲ್ಲಿ ಸೇರಿದ ದಿನದ ತನಕ
ಅಂದರೆ ನೋಹನು ನಾವೆಯಲ್ಲಿ ಸೇರಿದ ದಿನದ ತನಕ, ಅಂದರೆ ಇದು ಪೂರ್ತಿಯಾಗಿ ಜಲಪ್ರಳಯಕ್ಕೆ ಮುಂಚೆ, ಜಲಪ್ರಳಯ ಇನ್ನೂ ಬರಲಿಲ್ಲ.
ಮುಂಚೆ
ಇನ್ನು ಜಲಪ್ರಳಯ ಅಂದರೆ ನೋಹ ನಾವೆಯಲ್ಲಿ ಸೇರ್ತಾನೆ, ಏಳು ದಿನಗಳ ನಂತರ ಮಳೆ ಪ್ರಾರಂಭ ಆಗ್ತದೆ ಮತ್ತು ನಲವತ್ತು ದಿನ ಮಳೆ ಬೀಳ್ತದೆ, ನಲವತ್ತು ದಿನಗಳ ಕಾಲ ನೀರೇರ್ತಾ ಬಂತು, ಮತ್ತೆ ನೂರ ಐವತ್ತು ದಿನಗಳ ಕಾಲ ನೀರೇರ್ತಾ ಬಂತು, ಅದು ಜಲಪ್ರಳಯವಾಯಿತು. ಆದರೆ ಆ ನೋ ನೋಹನು ನಾವೆಯಲ್ಲಿ ಸೇರುವ ದಿನದ ತನಕ ಹ್ಞೂ
ಜನ ಜನರು ಉಣ್ಣುತ್ತಾ ಕುಡಿಯುತ್ತಾ ಮದುವೆ ಮಾಡಿಕೊಳ್ಳುತ್ತಾ ಮದುವೆ ಮಾಡಿಕೊಡುತ್ತಾ ಇದ್ದು ಕುಡಿಯುತ್ತಾ
ಹ್ಞೂ ಅಂದರೆ ನೋಡಿ, ಉಣ್ಣುತ್ತಾ ಕುಡಿಯುತ್ತಾ. ಹಾಗಾದರೆ ಈ ಕುಡಿಕತನ ಕೂಡ ಇವರು ಇಷ್ಟೊಂದು ಕೆಟ್ಟು ಹೋಗಲಿಕ್ಕೆ ಕಾರಣವಾಗಿದ್ದಿರಬೇಕು ಎಂಬುದನ್ನು ಊಹಿಸಿಕೊಳ್ಳಲಿಕ್ಕೆ ಸಾಧ್ಯವಾಗ್ತದೆ. ನೋಡಿ, ಆ ಆರನೇ ಅಧ್ಯಾಯಕ್ಕೆ ಬರುವಾಗ ಎಷ್ಟೆಲ್ಲ ವಿಷಯಗಳನ್ನು ದೇವರು ಹೇಳ್ತಾ ಇದ್ದಾರೆ. ಆರನೇ ಅಧ್ಯಾಯ ಅದರ ಐದನೇ ವಾಕ್ಯ, ಮನುಷ್ಯರ ಕೆಟ್ಟತನವು ಭೂಮಿ ಮೇಲೆ ಹೆಚ್ಚಾಗುತ್ತಿರುವುದನ್ನು ಹೆಚ್ಚಾಗಿರುವುದನ್ನು ಅವರ ಹೃದಯದಲ್ಲಿ ಯೋಚಿಸುವುದೆಲ್ಲವೂ ಯಾವಾಗಲೂ ಬರೀ ಕೆಟ್ಟದಾಗಿರುವುದನ್ನು ಯೆಹೋವನು ನೋಡಿ. ನೋಡಿ, ಮನುಷ್ಯನ ಕೆಟ್ಟತನ ಭೂಮಿ ಮೇಲೆ ಹೆಚ್ಚಾಗ್ತಾ ಉಂಟು. ಇನ್ನು ಮತ್ತೆ ನಾವು ನೋಡುವಂಥವರಾಗಿದ್ದೇವೆ ಹದಿಮೂರನೇ ವಾಕ್ಯದಲ್ಲಿ. ಅಲ್ಲಿ ನಾವು ನೋಡ್ತೇವೆ, ಆಗ ದೇವರು ನೋಹನಿಗೆ ಎಲ್ಲ ದೇಹಿಗಳಿಗೂ ಅಂತ್ಯವನ್ನು ತೀರ್ಮಾನಿಸಿದ್ದೇನೆ, ಭೂಲೋಕವು ಅವರ ಅನ್ಯಾಯದಿಂದ ತುಂಬಿ ಅದೇ, ನಾನು ಅವ್ರನ್ನ ಭೂಮಿ ಮೇಲಿರುವುದೆಲ್ಲವನ್ನು ಅಳಿಸಿ ಬಿಡುತ್ತೇನೆ.
ತುಂಬ
ನೋಡಿ, ಎಷ್ಟೊಂದು ಕೆಟ್ಟು ಹೋಗಿದೆ, ಎಷ್ಟೊಂದು ಹಾಳಾಗಿದೆ ಎಂಬುದಾಗಿ ದೇವರು ಹೇಳ್ತಾ ಇದ್ದಾರೆ. ಇನ್ನು ಏಳನೇ ಅಧ್ಯಾಯದಲ್ಲಿ ನಾವು ನೋಡುವಾಗ ಒಂದನೇ ವಾಕ್ಯದಲ್ಲಿ, ಆಗ ಯೆಹೋವನು ನೋಹನಿಗೆ, ನೀನು ನಿನ್ನ ಮನೆಯವರೆಲ್ಲರೂ ನಾವೆಯಲ್ಲಿ ಸೇರ್ರಿ, ಈಗಿನವರಲ್ಲಿ ನೀನೊಬ್ಬನೇ ನನ್ನ ಮುಂದೆ ನೀತಿವಂತನಾಗಿ ನಡೆಯುವುದನ್ನು ನೋಡಿದ್ದೇನೆ. ಅಂದರೆ ಎಲ್ಲರೂ ಕೆಟ್ಟು ಹೋಗಿದ್ದರು, ಕೆಟ್ಟವರಾಗಿದ್ದರು ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ. ಅದಕ್ಕೆ ಇನ್ನೂ ಬೇರೆ ಅರ್ಥಗಳು ಕೂಡ ಮೂಲ ಭಾಷೆಯಲ್ಲಿ ಬೇರೆ ಅರ್ಥಗಳು ಕೂಡ ಇದ್ದಾವೆ. ಅವುಗಳು ಈ ನಮ್ಮ ಕಾಂಟೆಕ್ಸ್ಟಿಗೆ ಬರದೇ ಇರುವುದರಿಂದ ನಾನು ಅದನ್ನು ಹೇಳ್ತಾ ಇಲ್ಲ. ಈಗ ನಾವು ನೋಡ್ತಾ ಇದ್ದೇವೆ, ಇಷ್ಟು ಕೆಟ್ಟು ಹೋಗಿದ್ದಾರೆ. ಈಗ ಸತ್ಯವೇದ ಗ್ರಂಥ ಮದ್ಯಪಾನದ ಬಗ್ಗೆ ಏನು ಹೇಳ್ತದೆ ಎಂಬುದನ್ನು ಕೂಡ ನೋಡಿಕೊಂಡು ಹೇಗೆ ಅಂತ್ಯಕಾಲಕ್ಕೆ ಇದು ಸಂಬಂಧವನ್ನು ಕಲ್ಪಿಸ್ತದೆ ಎಂಬುದನ್ನು ನಾವು ನೋಡಿಕೊಳ್ಳುವಂಥವರಾಗಿರೋಣ.
ಸೂಕ್ತ.
ಈಗ ನೋಡಿ, ಮದ್ಯಪಾನದಿಂದ ಏನೆಲ್ಲ ಆಗ್ತದೆ, ಅನೇಕ ವಿಷಯಗಳಿದ್ದಾವೆ. ನಮಗೆ ಒಂದು ಘಟನೆಯನ್ನು ನಾನು ಓದೋದು ಬೇಡ, ಅದನ್ನು ಜಸ್ಟ್ ಹೇಳಿಕೊಂಡು ಮತ್ತೆ ಉಳಿದ ವಿಷಯಗಳನ್ನು ನಾನು ಓದು ಓದಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಆದಿಕಾಂಡ ಹತ್ತೊಂಬತ್ತನೇ ಅಧ್ಯಾಯ ಮೂವತ್ತೆರಡರಿಂದ ಮೂವತ್ತೈದರವರೆಗಿನ ವಾಕ್ಯದಲ್ಲಿ ಲೋಟನ ಕೆಲವೊಂದು ತಪ್ಪುಗಳನ್ನು ನೋಡ್ತಾ ಇದ್ದೇವೆ. ಲೋಟನ ಹೆಣ್ಣು ಮಕ್ಕಳು ಮಾಡಿದಂಥ ಕೆಲವೊಂದು ತಪ್ಪುಗಳು ಅಲ್ಲಿ ಏನೇನು ಆಗ್ತಾ ಇದೆ ಎಂಬುದಾಗಿ. ಅಂದರೆ ಅಲ್ಲಿ ಮದ್ಯಪಾನದಿಂದ ಅವರು ಮಾಡಿದ ತಪ್ಪು ಅಥವಾ ಲೋಟನಲ್ಲಿ ಆದಂಥ ತಪ್ಪು ಅವನಿಗೆ ಅವನಿಗೆ ಗೊತ್ತೇ ಆಗಲಿಲ್ಲ. ಅವನು ಏನು ತಪ್ಪು ಮಾಡಿದ್ದಾನೆ ಮದ್ಯಪಾನದಲ್ಲಿ ಅಥವಾ ಆ ದ್ರಾಕ್ಷಾರಸದ ಅಮಲಿನಲ್ಲಿ ಆತ ಏನು ತಪ್ಪು ಮಾಡಿದ್ದಾನೆ, ಏನು ಆಯಿತು ಅನ್ನೋದು ಅವನಿಗೆ ಗೊತ್ತೇ ಇಲ್ಲ. ನೋಡಿ, ಅಂದರೆ ಶರೀರದ ಮೇಲೆ, ಮನಸ್ಸಿನ ಮೇಲೆ, ಬುದ್ಧಿಯ ಮೇಲೆ, ನೆನಪಿನ ಶಕ್ತಿಯ ಮೇಲೆ ಹತೋಟಿಯೇ ಇಲ್ಲ,
ನಿಯಂತ್ರ ನಿಯಂತ್ರಣ ತಪ್ಪಿ ಹೋಗ್ತದೆ.
ಪೂರ್ತಿ ನಿಯಂತ್ರಣ. ಅವನಿಗೆ ಏನಾಯಿತು, ಏನಾಗಿರ್ಬೋದು ಅನ್ನುವಷ್ಟು ಕೂಡ ಊಹಿಸಲಿಕ್ಕೆ ಅವನಿಗೆ ಏನೂ ಗೊತ್ತಿಲ್ಲ. ಅಲ್ಲಿ ಏನಾಯಿತು ಅನ್ನುವಂಥದ್ದು ಗೊತ್ತೇ ಇಲ್ಲ ಎಂಬುದಾಗಿ ಅಲ್ಲಿ ವಾಕ್ಯ ಹೇಳ್ತಾ ಇದೆ. ಹಾಗಾಗಿ ಈ ಮದ್ಯಪಾನ ಏನು ಮಾಡ್ತದೆ, ಅಥವಾ ಮದ್ಯಪಾನ ಅಥವಾ ಈ ದ್ರಾಕ್ಷಾರಸ ಅಥವಾ ದ್ರಾಕ್ಷಾರಸ, ಈಗ ನೋಡಿ, ದ್ರಾಕ್ಷಾರಸವನ್ನು ಆಹಾರವಾಗಿ ತಗೊಳ್ಳುವಂಥ ರೀತಿಗಳನ್ನು ಕೂಡ ನಾವು ದೇವರ ವಾಕ್ಯದಲ್ಲಿ ನೋಡ್ತೇವೆ. ಆ ದ್ರಾಕ್ಷೆ ಅನ್ನುವಂಥದ್ದು ಒಳ್ಳೆಯ ಆಹಾರ, ಒಂದು ಒಳ್ಳೆಯ ಹಣ್ಣು. ಅದು ಶುದ್ಧವಾದ ದ್ರಾಕ್ಷೆ ಅಂತ ಹೇಳಿದರೆ ಅದು ಬಹಳ ಒಳ್ಳೆಯದು. ಅದನ್ನು ಹಿಂಡಿ ತೆಗೆಯುವಂಥ ರಸ ಕೂಡ ಬಹಳ ಒಳ್ಳೆಯದು. ಆದರೆ ಅದನ್ನು ಕೆಡಿಸಿ ಕುಡಿಯುವಂಥದ್ದು ಏನಾಗ್ತದೆ, ಆ ಈ ಒಳ್ಳೆಯದನ್ನು ಕೆಡಿಸ್ತಾರೆ. ಹೇಗೆ ಅದನ್ನು ಇಟ್ಟು ಹುಳಿ ಬರೆಸಿ, ಕಹಿ ಬರೆಸಿ, ಅದಕ್ಕೆ ಅಮಲೇರಿಸಿ, ಆಲ್ಕೋಹಾಲ್ ಪರ್ಸೆಂಟೇಜ್ ಹೆಚ್ಚಿಸಿ, ಆಗ ಅದರ ರುಚಿ ನಷ್ಟವಾಗ್ತದೆ. ಆದರೆ ಅದರಿಂದ ಒಂದು ದುರ್ಬುದ್ಧಿ ಹುಟ್ಟುತ್ತದೆ. ಯಾಕಂತೇಳಿದರೆ ಅದು ನಮ್ಮ ಶರೀರವನ್ನು, ಶರೀರದ ನರಗಳನ್ನು ವೀಕ್ ಮಾಡ್ತದೆ ಮತ್ತು ನಮ್ಮ ಶರೀರಕ್ಕೆ ಒಂದು ಸ್ವಸ್ಥ ಬುದ್ಧಿ ಇಲ್ಲದ ಹಾಗೆ ಮಾಡ್ತದೆ. ಅದನ್ನು ಚಂದವಾಗಿ ಸರಿಯಾಗಿ ತಿಂದರೆ ಒಳ್ಳೆಯದೇ. ಈಗ ನೋಡಿ, ಯಾವುದೇ ವಸ್ತುವನ್ನು ಹಾಳು ಮಾಡಿ ಉಪಯೋಗಿಸ್ಬೋದು, ಚೆನ್ನಾಗಿ ಉಪಯೋಗಿಸ್ಬೋದು. ಒಂದು ಕಬ್ಬಿಣವನ್ನು ಚಂದವಾಗಿ ಉಪಯೋಗಿಸ್ಬೋದು, ಅದರಿಂದ ಆಯುಧ ಮಾಡಿಕೊಂಡು ಇತರರಿಗೆ ಹೊಡೆಯೋದಕ್ಕೆ, ಬಡಿಯೋದಕ್ಕೆ, ಕಡಿಯೋದಕ್ಕೆ ಕೂಡ ಯೂಸ್ ಮಾಡ್ಬೋದು. ಒಂದು ಕಬ್ಬಿಣವನ್ನು ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ಬೋದು, ಅದರಿಂದ ಒಂದು ಬಂದೂಕನ್ನು ಮಾಡಿ ಗುಂಡು ಹಾಕಲಿಕ್ಕೆ ಕೂಡ ಯೂಸ್ ಮಾಡ್ಬೋದು. ಒಂದು ಕಬ್ಬಿಣವನ್ನು ಒಳ್ಳೆ ಉಪಯೋಗಕ್ಕೆ ಮಾಡ್ಬೋದು, ಅದನ್ನೇ ನಾವು ಬೇಕಾದರೆ ಒಂದು ಮಿಸೈಲ್ ಮಾಡ್ಬೋದು, ಮಿಸೈಲ್ಗೆ ಕೂಡ ಕಬ್ಬಿಣವನ್ನೇ ಉಪಯೋಗಿಸ್ತಾರೆ. ಈಗ ನೋಡಿ, ಹಾಗೆ ಒಳ್ಳೆ ಬಳಕೆ ಮಾಡ್ಬೋದು, ದುರ್ಬಳಕೆ ಕೂಡ ಮಾಡ್ಬೋದು. ಯಾವುದೇ ಆಹಾರವನ್ನು ಚಂದವಾಗಿ ಉಣ್ಬೋದು, ಅದನ್ನು ಕೆಡಿಸಿ ಕೂಡ ಊಟ ಮಾಡಲಿಕ್ಕೆ ಆಗ್ತದೆ. ನೋಡಿ, ಕೆಡಿಸಿ ಅದನ್ನು ಉಪಯೋಗಿಸಿಕೊಂಡ್ರೆ ಏನಾಗ್ತದೆ, ಅದರಿಂದ ದೋಷ ಉಂಟಾಗ್ತದೆ ಅಥವಾ ಕೆಡುಕು ಉಂಟಾಗ್ತದೆ, ಹಾನಿ ಉಂಟಾಗ್ತದೆ. ಹಾಗೆ ಈ ದ್ರಾಕ್ಷಾರಸ ಏನು ಮಾಡ್ತಾ ಇದೆ? ಕೆಟ್ಟ ಬುದ್ಧಿಯನ್ನು ತರುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಹಾಗಾಗಿ ನಾವು ಒಂದೆರಡು ವಾಕ್ಯಗಳನ್ನು ಓದುವ, ಅಲ್ಲಿ ಓದುವಂಥ ಸಮಯದಲ್ಲಿ ನಮಗೆ ಕೆಲವು ವಿಷಯಗಳು ಅರ್ಥ ಆಗ್ತದೆ. ಓದಿಕೊಳ್ಳೋಣ. ನಮಗೆ ಜ್ಞಾನೋಕ್ತಿಗಳ ಗ್ರಂಥ ಅದರ ಮೂವತ್ತೊಂದನೇ ಅಧ್ಯಾಯ ನಾಲ್ಕರಿಂದ ಏಳರವರೆಗೆ
ದ್ರಾಕ್ಷಾರಸವನ್ನು ಕುಡಿಯುವುದು ರಾಜರಿಗೆ ಯೋಗ್ಯವಲ್ಲ.
ನೋಡಿ. ದ್ರಾಕ್ಷಾರಸವನ್ನು ಕುಡಿಯುವುದು ರಾಜರಿಗೆ ಯೋಗ್ಯವಲ್ಲ.
ಯೋಗ್ಯ ಲೆಮುವೇಲನೆ, ಅದು ರಾಜರಿಗೆ ಯೋಗ್ಯವಲ್ಲ. ಮದ್ಯವೆಲ್ಲಿ ಎನ್ನುವುದು ಪ್ರಭುಗಳಿಗೆ ವಿಹಿತವಲ್ಲ. ಕುಡಿದರೆ ಅವರು ಧರ್ಮ ನಿಯಮಗಳನ್ನು ಮರೆತು ಬಿಟ್ಟು
ನೋಡಿ, ಕುಡಿಕತನ ಏನು ಮಾಡ್ತದೆ? ಧರ್ಮ ನಿಯಮಗಳನ್ನು, ದೇವರ ವಾಕ್ಯವನ್ನು ಮರೆತು ಬಿಟ್ಟು
ಬಾಧೆ ಪಡುವವರೆಲ್ಲರ ನ್ಯಾಯವನ್ನು ವ್ಯತ್ಯಾಸ ಮಾಡುವರು.
ನ್ಯಾಯವನ್ನು ವ್ಯತ್ಯಾಸ ಮಾಡುವುದು. ಮುಂದೆ
ಮದ್ಯವನ್ನು ಗತಿಯಿಲ್ಲದವನಿಗೂ ದ್ರಾಕ್ಷಾರಸವನ್ನು ಮನೋವ್ಯಥೆ ಪಡುವವನಿಗೂ ಕೊಟ್ಟರೆ ಕೊಡು. ಕುಡಿದು ಬಡತನವನ್ನು ಮರೆತು ಬಿಡಲಿ, ಶ್ರಮೆಯನ್ನು ಇನ್ನೂ ಜ್ಞಾಪಕಕ್ಕೆ ತಾರದಿರಲಿ.
ಈಗ ಅಲ್ಲಿ ನೋಡ್ತೇವೆ, ಬಡತನವನ್ನು ಮರೆತು ಬಿಡಲಿ, ಶ್ರಮೆಯನ್ನು ಜ್ಞಾಪಕಕ್ಕೆ ತಾರದಿರಲಿ. ಅಂದರೆ ಇದು ಒಳ್ಳೆಯದು ಎಂಬುದಾಗಿ ಕೆಲವರು ತಗೊಳ್ತಾರೆ ಆ ವಾಕ್ಯವನ್ನು.
ಸಮಸ್ಯೆ ಇಲ್ಲ.
ಅವನು ಎಷ್ಟು ಬಡವನಿದ್ದಾನೆ ಅವನಿಗೆ ಗೊತ್ತೇ ಆಗೋದಿಲ್ಲ, ಅವನು ಎಷ್ಟು ಕಷ್ಟಪಡ್ತಾ ಇದ್ದಾನೆ ಅವನಿಗೆ ಗೊತ್ತಾಗೋದಿಲ್ಲ, ಈ ಕಷ್ಟದಿಂದ ಹೊರಗೆ ಬರಬೇಕು ಅನ್ನೋದು ಅವನಿಗೆ ಗೊತ್ತಾಗೋದಿಲ್ಲ, ಈ ಬಡತನದಿಂದ ಹೊರಗೆ ಬರಬೇಕು ಅನ್ನೋದು ಅವನಿಗೆ ಗೊತ್ತಾಗೋದಿಲ್ಲ. ಅವನು ಮರೆಯೋದಕ್ಕೋಸ್ಕರ ಬೇಸರ ಮರೆಯೋದಕ್ಕೆ, ದುಃಖ ಮರೆಯೋದಕ್ಕೆ, ನೋವು ಮರೆಯೋದಕ್ಕೆ, ಬಡತನ ಮರೆಯೋದಕ್ಕೆ ಇದನ್ನು ಕುಡಿದು ಕುಡಿದು ಮತ್ತೆ ಬಡವನಾಗ್ತಾನೆ. ಅದು ಒಂದು ರೀತಿಯಲ್ಲಿ ಅದನ್ನು ಒಂದು ದ್ವಯಾರ್ಥದಲ್ಲಿ ಆ ವಾಕ್ಯ ಬರೆದಿತ್ತು. ಅಥವಾ ಅದನ್ನು ಏನು ಮಾಡ್ಬೋದು, ಅದಕ್ಕೆ ಒಂದು ಒಳಾರ್ಥ ಇದೆ. ಅದು ದೇವರ ಮಕ್ಕಳು, ಪ್ರಭುಗಳಾಗಿರುವವರು, ರಾಜರಾಗಿರುವವರು, ರಾಜಕುಮಾರರಾಗಿರುವವರು, ದೇವ ಜನರಾಗಿರುವವರು ಇದನ್ನು ಕುಡಿಬಾರ್ದು. ಈಗ ನಾವು ಯಾರು ರಾಜರಲ್ಲದಿದ್ದರೂ ದೇವರ ವಾಕ್ಯ ಹೇಳ್ತದೆ, ನೀವು ರಾಜಕುಮಾರರು, ರಾಜವಂಶಸ್ಥರಾದ ಯಾಜಕರು, ರಾಜಾದಿರಾಜನ ಮಕ್ಕಳು. ಈಗ ನಮಗೆ ಇದರ ಅವಶ್ಯಕತೆ ಇಲ್ಲ. ಯಾರು ಲೌಕಿಕ ಆತ್ಮಿಕ ರೀತಿಯಲ್ಲಿ ಬಡವನು ಅಂತ ಅನಿಸಿಕೊಂಡು ನನಗೆ ದೇವರು ಬೇಡ, ನನಗೆ ಮರೀಲಿಕ್ಕೆ ಬೇರೆ ಯಾವ ದಾರಿ ಇಲ್ಲ, ನನಗೆ ಇದೊಂದು ಬೇಕು, ಇದೊಂದು ಇದ್ದರೆ ನನಗೆ ಬಡತನ ಮರೀತದೆ ಅಂಥವರಿಗೆ ಕೊಟ್ಟು ಬಿಡುವಂತ. ಹಾಗಾಗಿ ಇದು ಧರ್ಮ ನಿಯಮಗಳನ್ನು ಮರೆಯುವ ಹಾಗೆ ಮಾಡ್ತದೆ, ನ್ಯಾಯವನ್ನು ತಪ್ಪಿಸ್ತದೆ, ತನ್ನ ಇದ್ದ ಪರಿಸ್ಥಿತಿಯನ್ನು ತನಗೆ ತಿಳಿದುಕೊಳ್ಳಿಕ್ಕೆ ಆಗದ ಹಾಗೆ ಮಾಡ್ತದೆ, ತನ್ನ ರಿಯಾಲಿಟಿ. ಕೆಲವೊಮ್ಮೆ ಏನು ಅನಿಸ್ತದೆ, ಕೆಲವರು ಜಗಳ ಮಾಡಬೇಕು ಅಂತಲೇ ಕುಡಿಯೋರು ಇರ್ತಾರೆ. ಅವನಿಗೆ ಆ ರಿಯಾಲಿಟಿಯಲ್ಲಿ ಅವನು ಧೈರ್ಯಶಾಲಿ ಅಲ್ಲ, ಕುಡಿದ ಮೇಲೆ ಅವನಿಗೊಂದು ವಿಶೇಷ ಧೈರ್ಯ ಅಂತ.
ಇಲ್ಲ, ಕುಡಿದ ಮೇಲೆ ಅವನಿಗೆ ಒಂದು
ಅಂದರೆ ಏನಾಗ್ತದೆ, ಕುಡಿದ ಮೇಲೆ ಅವನ ಬುದ್ಧಿ ಹಾಳಾಗ್ತದೆ.
ಹೌದು,
ಬೈಗಳ ಬೈಲಿಕ್ಕೆ, ಜಗಳ ಮಾಡಲಿಕ್ಕೆ, ಹೊಡೀಲಿಕ್ಕೆ, ಹೊಡೆತ ತಿನ್ನಲಿಕ್ಕೆ ಕೂಡ. ಕೆಲವರು ಕುಡಿದು ಹೊಡೆತ ತಿನ್ನೋರು ಜಾಸ್ತಿ ಇದ್ದಾರೆ.
ಅಂದರೆ ಅದಕ್ಕಾಗಿ ಅದನ್ನು ಯೂಸ್ ಮಾಡಬಾರ್ದು ಅಂತ ಹೇಳಿದ್ದುಂಟು. ಈಗ ಇನ್ನು ಅಂತ್ಯಕಾಲಿಗೆ ರಿಲೇಟೆಡ್ ಹೇಗೆ ಆಗ್ತದೆ ಮುಂದೆ ಕೂಡ ನೋಡಿಕೊಳ್ಳೋಣ. ನಮಗೆ ಆ ಜ್ಞಾನೋಕ್ತಿಗಳ ಗ್ರಂಥ ಇಪ್ಪತ್ತ್ಮೂರನೇ ಅಧ್ಯಾಯ ಅದರ ಮೂವತ್ತರಿಂದ ಮೂವತ್ತ್ಮೂರು ಬೇಗ ಓದಿಕೊಳ್ಳಿ.
ಮಿಶ್ರ ಮದ್ಯಪಾನಾಸಕ್ತರಾಗಿ ದ್ರಾಕ್ಷಾರಸವನ್ನು ಕುಡಿಯುತ್ತಾ ಕಾಲಹರಣ ಮಾಡುವವರೇ, ಪಾತ್ರೆಯಲ್ಲಿ ಕೆಂಪಗೆ ಥಳಥಳಿಸುವ ದ್ರಾಕ್ಷಾರಸದ ಮೇಲೆ ಕಣ್ಣಿಡಬೇಡ. ಅದು ಗಂಟಲಿನೊಳಗೆ ಮೆಲ್ಲಗೆ ಇಳಿದು ಹೋಗಿ ಆಮೇಲೆ ಹಾವಿನಂತೆ ಕಚ್ಚುತ್ತದೆ.
ನೋಡಿ, ಅದು ಗಂಟಲಿನೊಳಗೆ ಮೆಲ್ಲಗೆ ಇಳಿದು ಹೋಗಿ ಆ ನಂತರ ಏನು ಮಾಡ್ತದೆ?
ಮೆಲ್ಲ
ಅದು ಹಾವಿನಂತೆ ಕಚ್ಚುವುದು.
ಹಾವಿನಂತೆ ಕಚ್ಚುತ್ತದೆ. ಹೌದು,
ಇದೊಂದು ಪಾಯ್ಸನ್, ಇದೊಂದು ವಿಷ, ಇದು ಕಚ್ಚಿ ನಮ್ಮನ್ನು ಕೊಲ್ಲುವಂಥ ವಿಷ. ನೋಡಿ, ಅದು ಮೆಲ್ಲಗೆ ಇಳಿದು ಹೋಗುವಾಗ ಬಹಳ ಮೆಲ್ಲಗೆ ಇಳಿದು ಹೋಗ್ತದೆ, ಆದರೆ ಅದು ನಮ್ಮನ್ನು ಕೊಲ್ಲುವಂಥ ವಿಷ. ಅದೊಂದು ಸ್ಲೋ ಪಾಯ್ಸನ್ ಎಂಬುದಾಗಿ. ತಾತ್ಕಾಲಿಕವಾಗಿ ನಾವು ವೀರ ಶೂರ ಪರಾಕ್ರಮಿ ಭಯಂಕರ ದೊಡ್ಡ ಏನೋ ವ್ಯಕ್ತಿ ಎಂಬುದಾಗಿ ಒಂದು ಭಾವನೆ ನಮ್ಮೊಳಗೆ ಹುಟ್ಟಿಸ್ತದೆ. ಆದರೆ ನಾವು ಹೇಡಿಗಳು, ಅನಾರೋಗ್ಯಗಳು, ಅಂದರೆ ಅನಾರೋಗ್ಯವುಳ್ಳವರು ಅಥವಾ ಆರೋಗ್ಯ ಕಳಕೊಂಡವರು ಅಥವಾ ಬುದ್ಧಿ ಕಳಕೊಂಡವರು, ಕೆಟ್ಟ ಹೆಸರು ಸಂಪಾದನೆ ಮಾಡೋರಾಗಿದ್ದೇವೆ. ಮುಂದೆ
ಅದು ಆಮೇಲೆ ಹಾವಿನಂತೆ ಕಚ್ಚುತ್ತದೆ. ಹೌದು, ನಾಗದ ಹಾಗೆ ಕಡಿಯುತ್ತದೆ. ನಿನ್ನ ಕಣ್ಣು ಇಲ್ಲದ ಇಲ್ಲದನ್ನೇ ಕಾಣುವುದು, ಮನಸ್ಸು ವಿಪರೀತಗಳನ್ನು ಹೊರತು ಹೊರಪಡಿಸು
ನೋಡಿ, ಇಲ್ಲದನ್ನು ಕಾಣುವುದು, ವಿಪರೀತಗಳನ್ನು ಹೊರಪಡಿಸುವುದು.
ಹೊರಪಡಿಸುವುದು.
ನೋಡಿ, ಇದರ ಮೈನಸ್ ಬಹಳಷ್ಟು ಉಂಟು. ಇದಕ್ಕೆ ಮೈನಸ್ಸೇ ಇರುವಂಥದ್ದು, ಯಾವ ಪ್ಲಸ್ ಕೂಡ ಈ ದ್ರಾಕ್ಷಾರಸದಲ್ಲಿ ಇಲ್ಲ. ಇನ್ನು ಜ್ಞಾನೋಕ್ತಿ ಇಪ್ಪತ್ತರ ಒಂದನ್ನು ಕೂಡ ಓದಿಕೊಳ್ಳೋಣ.
ದ್ರಾಕ್ಷಾರಸವು ಪರಿಹಾಸ್ಯ, ಮದ್ಯವು ಕೂಗಾಟ, ಇವುಗಳಿಂದ ಓಲಾಡುವವನು ಜ್ಞಾನಿಯಲ್ಲ.
ನೋಡಿ, ಇವುಗಳಿಂದ ಓಲಾ ಓಲಾಡುವವನು ಜ್ಞಾನಿಯಲ್ಲ. ಹಾಂ, ಆಯಿತು, ಇಷ್ಟೆಲ್ಲ ಪಾಯಿಂಟ್ಸ್ಗಳನ್ನು ನೋಡಿದ್ದೇವೆ. ಇನ್ನು ಹೊಸ ಒಡಂಬಡಿಕೆಯಲ್ಲಿ ಎಲ್ಲೆಲ್ಲಿ ಕುಡಿಯಬಾರದು ಎಂಬುದನ್ನು ಬರೆದಿರುವುದು ಬರೆದಿದ್ದಾರೆ ಅಥವಾ ಪವಿತ್ರಾತ್ಮ ಯಾವ ಆ್ಯಂಗಲಲ್ಲಿ ಬರೆದಿದ್ದಾರೆ ಅದನ್ನು ಕೂಡ ಕೆಲವೊಂದು ವಾಕ್ಯಗಳನ್ನು ಬೇಗ ಬೇಗ ಓದಿಕೊಳ್ಳೋಣ. ಜಸ್ಟ್ ಓದಲಿಕ್ಕಾಗಿ ವಿವರಿಸಲಿಕ್ಕೆ ಹೋಗಲ್ಲ. ಎಫ್ ಎಸ್ ಪತ್ರಿಕೆ ಐದನೇ ಅಧ್ಯಾಯ ಹದಿನೆಂಟನೇ ವಾಕ್ಯವನ್ನು ನೋಡಿಕೊಳ್ಳೋಣ.
ಮದ್ಯಪಾನ ಮಾಡಿ ಮತ್ತರಾಗಬೇಡಿರಿ, ಅದರಿಂದ ಪಟಿಂಗತನವು ಹುಟ್ಟುತ್ತದೆ.
ಹ್ಞೂ ನೋಡಿ, ಮದ್ಯಪಾನದಿಂದ ಏನು ಹುಟ್ಟುತ್ತದೆ?
ಪಟಿಂಗತನ.
ಪಟಿಂಗತನ ಅಥವಾ ಆ ಬುದ್ಧಿಹೀನತೆಯ ಕಾರ್ಯಗಳು ಹುಟ್ಟುತ್ತವೆ, ಅಥವಾ ಮಾಡಬಾರದ ಕಾರ್ಯಗಳನ್ನು ಹುಟ್ ಮಾಡುವಂಥವರಾಗಿ ನಾವು ಮಾರ್ಪಡ್ತೇವೆ. ಆ ಮದ್ಯಪಾನ ಮಾಡಿ ಆ ಮದ್ಯಪಾನ ಮಾಡಬೇಡಿರಿ, ಅದರಿಂದ ಪಟಿಂಗತನ ಹುಟ್ಟುತ್ತದೆ. ಇನ್ನು ಒಂದು ಪೇತ್ರ ನಾಲ್ಕರ ಮೂರು ನಾಲ್ಕನ್ನು ನೋಡಿಕೊಳ್ಳೋಣ.
ನೀವು ಬಡತನ, ದುರಾಶೆ, ಕುಡುಕತನ, ದುಂದೌತನ, ಮದ್ಯಪಾನಗೋಷ್ಠಿ, ಅಸಹ್ಯವಾದ ವಿಗ್ರಹಾರಾಧನೆ ಈ ಮೊದಲಾದವುಗಳನ್ನು ನಡೆಸುವುದರಲ್ಲಿಯೂ ಅನ್ಯಜನರಿಗೆ ಇಷ್ಟವಾದ ದುಷ್ಕೃತ್ಯಗಳನ್ನು ಮಾಡುವುದರಲ್ಲಿಯೂ ಕಳೆದು ಹೋದ ದಿನ ಕಳೆದು ಹೋದ ಕಾಲವೇ ಸಾಕು. ನಾವು ಮಾಡುವ ಅಪರಿಮಿತವಾದ ಪಟಿಂಗತನದಲ್ಲಿ ನೀವು ಸೇರದೇ ಇದ್ದದ್ದಕ್ಕೆ ಅವರು ಆಶ್ಚರ್ಯಪಟ್ಟು.
ನೋಡಿ, ಅಲ್ಲಿ ದ್ರಾಕ್ಷಾರಸ ಕುಡಿಯುವುದು, ಮದ್ಯಪಾನ ಮಾಡುವುದು, ಮದ್ಯಪಾನ ಗೋಷ್ಠಿ ಮಾಡುವುದು, ಇದೆಲ್ಲ ಏನು ಅಂತೇಳಿದರೆ ಅಪರಿಮಿತವಾದ ಪಟಿಂಗತನ. ಅದು ಆ ಹಿಂದಿನ ಕಾಲದಲ್ಲಿ ನೀವು ಮಾಡಿದ್ರಿ, ಇನ್ನು ಮುಂದೆ ನೀವು ಮಾಡಬೇಡಿರಿ ಎಂಬುದಾಗಿ. ಮತ್ತು ಒಂದು ಕೊರಿಂಥಿಯ ಐದರ ಹನ್ನೊಂದರಲ್ಲಿ ನಾವು ನೋಡ್ತೇವೆ, ಜಸ್ಟ್ ಓದಿಕೊಳ್ಳೋಣ.
ಆದರೆ ಕ್ರೈಸ್ತ ಸಹೋದರನೆನಿಸಿಕೊಂಡವನು ಜಾರನಾದರೂ, ಲೋಭಿಯಾದರೂ, ವಿಗ್ರಹಾರಾಧಕನಾದರೂ, ಬೈಯುವವನಾದರೂ, ಕುಡಿಕತ ಕುಡಿಕನಾದರೂ, ಸುಳುಕೊಳ್ಳುವವನಾದರೂ ಆಗಿದ್ದ ಪಕ್ಷದಲ್ಲಿ ಅವನ ಸಹವಾಸ ಮಾಡಬಾರದು, ಅಂಥವನ ಸಂಗಡ ಊಟ ಮಾಡಲೂಬಾರದು ಎಂದು ಬರೆದಿದ್ದೆನು.
ಅಲ್ಲಿ ಕುಡಿಕನಾದರೂ, ಕುಡಿಕನಾಗಿ ಆದರೂ ಇದ್ದರೆ ಅಂಥವನ ಸಂಗಡ ನಾವು ಸೇರಬಾರದು, ಅವನ ಸಹವಾಸ ಮಾಡಬಾರದು, ಅಂಥವನ ಸಂಗಡ ಊಟ ಮಾಡಲೂಬಾರದು.
ಊಟ
ಇನ್ನೊಂದು ವಾಕ್ಯ ಓದಿಕೊಳ್ಳೋಣ, ಆವಾಗ ನಮಗೆ ಇನ್ನಷ್ಟು ಅರ್ಥ ಆಗ್ತದೆ. ಗಲಾತ್ಯ ಪತ್ರಿಕೆ ಐದನೇ ಅಧ್ಯಾಯ ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ವಾಕ್ಯವನ್ನು ಓದಿಕೊಳ್ಳಿ. ಅಲ್ಲಿ ದೊಡ್ಡ ಭಾಳಷ್ಟು ವಿಷಯಗಳಿದ್ದಾವೆ, ಆದರೆ ಆ ಕುಡಿಕತನ ಮಾತ್ರ ಹೈಲೈಟ್ ಮಾಡಿ ನಾವು ನೋಡ್ತೇವೆ, ಆದರೆ ಪೂರ್ತಿ ಓದಿಕೊಳ್ಳೋಣ. ಐದನೇ ಅಧ್ಯಾಯ ಗಲಾತ್ಯ ಪತ್ರಿಕೆ ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ವಾಕ್ಯಗಳು.
ಶರೀರಭಾವದ ಕರ್ಮಗಳು ಪ್ರಸಿದ್ಧವಾಗಿವೆ. ಅವೇ ಯಾವುದೆಂದರೆ ಜಾರತ್ವ, ಬಂಡತನ, ನಾಚಿಕೆಗೆಡ್ತನ, ವಿಗ್ರಹಾರಾಧನೆ, ಮಾಟ, ಹಗೆತನ, ಜಗಳ, ಹೊಟ್ಟೆಕಿಚ್ಚು, ಸಿಟ್ಟು, ಕಕ್ಷಭೇದ, ಭಿನ್ನಮತ, ಮತ್ಸರ, ಕುಡಿಕತನ, ದುಂದೌಟನ ಇಂಥವುಗಳೇ.
ನೋಡಿ, ಕುಡಿಕತನ.
ಈ ಇವುಗಳ ವಿಷಯದಲ್ಲಿ ಇಂಥ ಕಾರ್ಯಗಳನ್ನು ನಡೆಸುವ ನಡೆಸುವವರು ದೇವರ ರಾಜ್ಯಕ್ಕೆ ಬಾಧ್ಯರಾಗುವುದಿಲ್ಲವೆಂದು ನಾನು ಹಿಂದೆ ಹೇಳಿದಂತೆ ಈಗಲೂ ನಿಮ್ಮನ್ನು ಎಚ್ಚರಿಸುತ್ತೇನೆ.
ನೋಡಿ, ಕುಡಿಕತನ, ಅಲ್ಲಿ ಅನೇಕ ವಿಷಯಗಳಿದ್ದಾವೆ. ಇಂಥವುಗಳನ್ನು ಮಾಡುವವರು ದೇವರ ರಾಜ್ಯಕ್ಕೆ ಬಾಧ್ಯರಾಗುವುದಿಲ್ಲ.
ಬಾಧ್ಯರ
ಹಾಗಾದರೆ ಈ ಕಡೆಯ ಕಾಲಕ್ಕೆ ಬಂದಾಗ ಇದು ಹೇಗೆ ನಮಗೆ ಈ ವಾಕ್ಯಗಳು ನೆರವೇರ್ತಾ ಇದ್ದಾವೆ? ನೋಡಿ, ಈ ಮದ್ಯಪಾನ ಏನು ಮಾಡ್ತದೆ ಅಥವಾ ಕುಡಿಕತನ ಏನು ಮಾಡ್ತದೆ? ಬುದ್ಧಿಯನ್ನು ಹಾಳು ಮಾಡ್ತದೆ, ಇಲ್ಲದನ್ನು ವಿಪರೀತಗಳನ್ನು ಹೊರಸೂಸ್ತದೆ, ಹೌದು, ಇಲ್ಲದನ್ನು ಕಾಣುವ ಹಾಗೆ ಮಾಡ್ತದೆ, ಹೌದು, ಪಟಿಂಗತನ ಮಾಡಿಸ್ತದೆ, ಜಗಳ ಮಾಡಿಸ್ತದೆ, ತುಂಬ ವಿಷಯಗಳಿದ್ದಾವೆ. ಓ ದುಷ್ಟತನ ಹೆಚ್ಚಿಸ್ತದೆ. ಎಲ್ಲ ಕಾರ್ಯಕ್ಕೂ ಈ ಕುಡುಕತನ ಅನ್ನುವಂಥದ್ದು ಒಂದು ಮುಖ್ಯವಾದ ಕಾರಣವಾಗಿದೆ. ನೋಡಿ, ನೋಹನ ಕಾಲದಲ್ಲಿ ನೋಹನೇ ದ್ರಾಕ್ಷಿ ತೋಟ ಮಾಡ್ತಾನೆ. ಅವನೇ ಮೊದಲು ದ್ರಾಕ್ಷಿ ತೋಟವನ್ನು ಸಂಶೋಧನೆ ಮಾಡಿದ್ದು ಅಥವಾ ಇನ್ ಆವಿಷ್ಕಾರ ಮಾಡಿದ್ದು. ಅದಕ್ಕಿಂತ ಹಿಂದೆ ದ್ರಾಕ್ಷಿ ತನ್ನಿಂದ ತಾನೇ ಬೆಳೀತಾ ಇತ್ತು. ಅದು ಜಲಪ್ರಳಯ ಪೂರ್ವಕಾಲದಲ್ಲಿ ವಾತಾವರಣ ಕೂಡ ಪೂರಕವಾಗಿತ್ತು. ಜಲ ತುಂಬ ಚೆನ್ನಾಗಿ ಬೆಳೀತಾ ಇತ್ತು. ಅದನ್ನು ಕಿತ್ತಿ ತಂದು ಏನು ಮಾಡ್ತಾಯಿದ್ರು ಇವರು, ದ್ರಾಕ್ಷಿಯನ್ನು ಹಿಂಡಿ ಅದರ ರಸವನ್ನು ತೆಗೆದು ಅದಕ್ಕೆ ಆಲ್ಕೋಹಾಲ್ ಬರುವ ಹಾಗೆ ಮಾಡಿ ಕೊನೆಗೆ ಅದನ್ನು ಕುಡಿದು ಅಮಲೇರಿ ಅನೇಕ ರೀತಿಯಲ್ಲಿ ದುಷ್ಕೃತ್ಯಗಳನ್ನು ಮಾಡುವವರಾಗಿದ್ದರು. ಆದರೆ ನೋಹನ ಕಾಲದಲ್ಲಿ, ನೋಹ ಜಲಪ್ರಳಯದ ನಂತರದ ಕಾಲದಲ್ಲಿ ದೇವರ ಈ ದೇವರು ಈ ಭೂಮಿಯ ಮೇಲೆ ಕೆಲವು ವ್ಯತ್ಯಾಸಗಳನ್ನು ಮಾಡಿರುವುದರಿಂದ, ವಾತಾವರಣದಲ್ಲಿ ವ್ಯತ್ಯಾಸಗಳಾಗಿರುವುದರಿಂದ ಇದು ತನ್ನಿಂದ ತಾನೇ ಅಷ್ಟು ಚೆನ್ನಾಗಿ ಬೆಳೆಯದೆ ಬಂದಾಗ ನೋಹನಿಗೆ ಹಳೆಯ ಪ್ರಪಂಚವನ್ನು ನೋಡಿದಂಥ ನೋಹ ಏನು ಮಾಡ್ತಾನೆ, ಅವನೇ ಹುಡುಕಿ ತಂದು ಕಷ್ಟಪಟ್ಟು ದ್ರಾಕ್ಷಿ ತೋಟವನ್ನು ಮಾಡ್ತಾನೆ. ಆನಂತರ ದ್ರಾಕ್ಷಿ ತೋಟ ಒಂದು ಜಗತ್ತಿನಾದ್ಯಂತ ಎಲ್ಲ ಕಡೆ ಪ್ರಾರಂಭವಾಯಿತು. ಇರಲಿ, ಈಗ ನಾವು ನೋಡ್ತೇವೆ, ದ್ರಾಕ್ಷಿ ತೋಟದಿಂದ ದ್ರಾಕ್ಷಿಯ ಹಣ್ಣಿನ ಆ ಒಂದು ರಸದಿಂದ ಆಲ್ಕೋಹಾಲ್ ಮಾಡಿ ಬುದ್ಧಿ ಕೆಡಿಸಿಕೊಂಡು ಪ್ರಪಂಚದಲ್ಲಿ ಇದುವರೆಗೆ ಎಷ್ಟೊಂದು ಹೊಡೆದಾಟಗಳು, ಯುದ್ಧಗಳು, ಕಾದಾಟಗಳು, ಗಲಾಟೆಗಳು ಆಗಿದ್ದಾವೆ. ಇದು ಹಿಂದೆ ಕೂಡ ಇತ್ತು.
ಈ ಅಂತ್ಯಕಾಲದಲ್ಲಿ, ಈ ಒಂದು ಕಡೆಯ ಕಾಲದಲ್ಲಿ ಈಗ ನಾವು ನೋಡ್ತೇವೆ, ಇದೊಂದು ಲೈಫ್ ಸ್ಟೈಲ್ ಆಗಿ ಬಿಟ್ಟಿದೆ. ಹಿಂದೆಲ್ಲ ಗಂಡಸರು ಮಾತ್ರ ಕುಡಿತಾಯಿದ್ರು, ಈಗ ಹೆಂಗಸರು ಕೂಡ ಕುಡಿಯುವಂಥವರಾಗಿದ್ದಾರೆ.
ಮಕ್ಕಳು ಸಹ
ಹಿಂದೆಲ್ಲ ಮದುವೆ ಆದಂಥವರು ಅಥವಾ ಸ್ವಲ್ಪ ಮಧ್ಯಪ್ರಾಯದವರು, ವೃದ್ಧರು ಕುಡಿತಾಯಿದ್ರು. ಈಗ ಚಿಕ್ಕ ಚಿಕ್ಕ ಯೌವನಸ್ಥರು ಕೂಡ, ಯೌವನಸ್ಥೆಯರು ಕೂಡ ಕುಡಿಯುವಂಥ ಒಂದು ಪರಿಪಾಠ ಬಂದಿದೆ. ಇನ್ನು ಹಿಂದೆಲ್ಲ ಉದ್ಯೋಗ ಅಥವಾ ಜಾಬ್ ಮಾಡುವವರು ಕುಡಿತಾಯಿದ್ರು, ಈಗ ವಿದ್ಯಾರ್ಥಿಗಳು ಕೂಡ ಕುಡಿಯುವಂಥ ಒಂದು ರೀತಿಗೆ ಬಂದಿದೆ. ಈಗ ನೋಡಿ, ಸರ್ಕಾರಗಳಿಗೆ ಏನಾಗಿದೆ ಅಂತೇಳಿದರೆ, ಈ ಸರಾಯಿ ಅವರಿಗೆ ಆದಾಯದ ಬಹಳ ದೊಡ್ಡ ಮೂಲ. ಅಬಕಾರಿ ನಾವು ನೋಡ್ತೇವೆ, ನಮ್ಮ ರಾಜ್ಯ ಇರ್ಬೋದು, ಇತರ ರಾಜ್ಯಗಳಿರ್ಬೋದು, ಅಬಕಾರಿ ಅನ್ನುವಂಥದ್ದು, ಅಬಕಾರಿ ಇಲಾಖೆ ಅನ್ನುವಂಥದ್ದು ಅವರಿಗೆ ಬಹಳ ದೊಡ್ಡ ಇನ್ಕಮಿನ ಒಂದು ಮೂಲ. ಇನ್ನು ಅಬಕಾರಿ ಇಲಾಖೆಯಲ್ಲಿ ಅಧಿಕ್ ಅಧಿಕಾರಿಯಾಗುವಂಥದ್ದು ಕೂಡ ಬಹಳ ಡಿಮ್ಯಾಂಡ್ ಇರುವಂಥ ಜಾಬ್. ಯಾಕಂತೇಳಿದರೆ ಅಲ್ಲಿ ತುಂಬ ವರಮಾನ ಉಂಟಾಗ್ತದೆ. ಅಬಕಾರಿ ಇಲಾಖೆಯ ಮಿನಿಸ್ಟರ್ ಆಗಬೇಕು ಅಂತ ತುಂಬ ಹೋರಾಡಿ ಮಿನಿಸ್ಟರ್ ಆಗ್ತಾರೆ. ಯಾಕಂತೇಳಿದರೆ ಅಲ್ಲಿ ಬಹಳಷ್ಟು ವರಮಾನ ಸಿಗ್ತದೆ, ಲಂಚ ರೂಪದಲ್ಲಿ ವರಮಾನ ಸಿಗ್ತದೆ. ಇನ್ನು ಅಬಕಾರಿ ಲಾಬಿ ಅನ್ನುವಂಥದ್ದು ದೇಶವನ್ನು ನಿಯಂತ್ರಣಕ್ಕೆ ತೆಗೆದುಕೊಂಡು ಬಿಟ್ಟಿದೆ. ನೋಡಿ, ಇವತ್ತು ಸರ್ಕಾರಿ ಪ್ರಾಯೋಜಿತವಾದ ಅಂಗಡಿಗಳೇ ಬೇಕಾದಷ್ಟಿದ್ದಾವೆ. ಸರ್ಕಾರದವರೇ ಹೇಳ್ತಾರೆ, ಒಂದು ಕಡೆ ಕುಡಿಯಬೇಡ್ರಿ, ಈಚೆ ಹೇಳ್ತಾರೆ, ಆಚೆಗೆ ಅಂಗಡಿ ಓಪನ್ ಮಾಡ್ತಾರೆ. ನೋಡಿ, ಪ್ರತಿಯೊಂದು ಬಾಟಲ್ ಮೇಲೆ ಈ ಪ್ರಕಾರವಾದಂಥ ಒಂದು ಅಥವಾ ಮದ್ಯಪಾನದ ಮದ್ಯಪಾನ ಮಾಡಿಸುವಂಥ ಅಥವಾ ಬಾಟಲ್ ಮೇಲೆ ಈ ರೀತಿಯಾಗಿ ಸ್ಟ್ಯಾಟ್ಯೂಟರಿ ವಾರ್ನಿಂಗ್, ಶಾಸನಬದ್ಧ ಎಚ್ಚರಿಕೆ ಅಂತ ಕೊಟ್ಟಿರ್ತಾರೆ. ಏನು ಕೊಟ್ಟಿರ್ತಾರೆ? Drinking is injurious to health, be safe, drink ಮತ್ತು don't drink and drive ಅಂತ. ಮದ್ಯಪಾನ ಆರೋಗ್ಯಕ್ಕೆ ಹಾನಿಕರ, ಸುರಕ್ಷಿತವಾಗಿರ್ರಿ, ಮದ್ಯಪಾನ ಮಾಡಿ ವಾಹನ ಚಾಲನೆ ಮಾಡಬೇಡಿರಿ.
ಅನೇಕ
ಇದನ್ನು ಹೇಳುವಂಥ ಸರ್ಕಾರ ಈಚೆ ಬದಿಯಲ್ಲಿ ಮದ್ಯದ ಅಂಗಡಿಗಳನ್ನು ಓಪನ್ ಮಾಡ್ತಾರೆ. ಅವರಿಗೆ ಪ್ರತಿಯೊಂದು ಹಬ್ಬದ ಸೀಸನಲ್ಲಿ ಇಷ್ಟು ಕೋಟಿ ವರಮಾನ ಆಗಬೇಕು ಅಂತ ಟಾರ್ಗೆಟ್ ಇಟ್ಟಿರ್ತಾರೆ. ಕೆಲವೊಂದು ಸೀಸನ್ಗಳಲ್ಲಿ ನಾಲ್ಕು ಸಾವಿರ, ಐದು ಸಾವಿರ, ಹತ್ತು ಸಾವಿರ ಕೋಟಿಯ ವರಮಾನ ಕುಡಿದು ಖಾಲಿ ಮಾಡುವಂಥದ್ದು ನಾವು ನೋಡ್ತೇವೆ. ಈ ದಿನಗಳಲ್ಲಿ ಏನಾಗ್ತದೆ, ಬಹಳಷ್ಟು ಮದ್ಯದ ಅಂಗಡಿಗಳ ಮುಂದೆ ಎಷ್ಟು ಶಿಸ್ತಿನ ಸಿಪಾಯಿಗಳ ಹಾಗೆ ಕುಡಿಕರು ಲೈನಲ್ಲಿ ಯಾವ ನೂಕಾಟ ಗುದ್ದಾಟ ಅಥವಾ ಯಾವ ಸಮಸ್ಯೆ ಇಲ್ಲದೆ ಅಲ್ಲಿ ಆರಾಮಾಗಿ ನಿಂತ್ಕೊಂಡು ಏನೋ ದೊಡ್ಡ ಸಾಧನೆ ಮಾಡಿದ್ದೇವೆ ಎಂಬಂಥ ರೀತಿಯಲ್ಲಿ ಬಾಟ್ಲಿಗಳನ್ನು ತೆಗೆದುಕೊಂಡು ಬರುವಂಥದ್ದನ್ನು ನೋಡ್ತೇವೆ. ಇನ್ನು ನೈಟ್ ಕ್ಲಬ್, ಆ ಕ್ಲಬ್, ಈ club, pub, bar, restaurant, family restaurant, family restaurant, ಅಲ್ಲಿ bar and family restaurant, bar ಮತ್ತು ಅಲ್ಲಿ ಫ್ಯಾಮಿಲಿ ರೆಸ್ಟೋರೆಂಟ್, ಏನೆಲ್ಲ ಹೆಸರುಗಳಲ್ಲಿ, ಸ್ಟಾರ್ ಹೋಟೆಲ್, ಅದರಲ್ಲಿ ತ್ರೀ, ಫೈವ್, ಸೆವೆನ್, ಲೆವೆನ್ ಎಲ್ಲ ರೀತಿಯ ಸ್ಟಾರ್ಗಳು, ಈಕ್ವಲೆಂಟ್ ಟು ಸ್ಟಾರ್ ಕ್ಯಾಸಿನೋಗಳು ಎಲ್ಲ ಕಡೆ ಬೇಕಾದಷ್ಟು ಮದ್ಯವನ್ನು ಬಡಿಸುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ.
ಈಗ ಜಗತ್ತೊಂದು ಇದರಲ್ಲಿ ಮಧ್ಯದಲ್ಲಿ ಮುಳುಗಿದೆ ಅಂತ ಹೇಳಿದ್ರೆ ತಪ್ಪು.
ಹೌದು, ಜಗತ್ತಿನ ಅದರಲ್ಲಿ ನೋಡಿ ಅನೇಕ ದೇಶಗಳಲ್ಲಿ ಮದ್ಯವಿಲ್ಲದೆ ಅವರಿಗೆ ಊಟ ಇಲ್ಲದಿದ್ದರೂ ಕೂಡ ನಡೀತದೆ, ಮದ್ಯ ಇಲ್ಲದಿದ್ದರೆ ಆಗೋದಿಲ್ಲ. ಗಂಡು ಮಕ್ಕಳು ಹೆಣ್ಣು ಮಕ್ಕಳು ಎಲ್ಲ ಕಡೆ ಕುಡಿಯುವಂಥವ್ರು. ಇನ್ನು ಮದ್ಯ ಒಂದು ಸಲ ಆ ರಷ್ಯಾ ದೇಶದಲ್ಲಿ ಯಾವುದೋ ಒಂದು ಧರ್ಮವನ್ನು ನಾವು ನಮ್ಮ ರಾಷ್ಟ್ರೀಯ ಧರ್ಮ ಮಾಡಿಕೊಳ್ಳೋಣ ಅಂತ ವಿಚಾರ ಮಾಡಿದ್ರಂತೆ. ಆಮೇಲೆ ವಿಚಾರ ಮಾಡಿ ಆ ರಷ್ಯಾದ ಜನ ಆನಂತರ ಅದರ ಬಗ್ಗೆ ಡಿಸ್ಕಷನ್ ಎಲ್ಲ ಮಾಡಿದರು. ಡಿಸ್ಕಷನ್ ಮಾಡಿ ಕೊನೆಗೆ ನಿರ್ಧಾರಕ್ಕೆ ಬಂದರು ಏನಂದರೆ, ಬೇಡ, ಆ ಧರ್ಮದಲ್ಲಿ ಮದ್ಯಕ್ಕೆ ಸಪೋರ್ಟ್ ಮಾಡುವುದಿಲ್ಲ, ನಾವು ಇರುವಂಥ ಧರ್ಮದಲ್ಲಿ ಮದ್ಯಕ್ಕೆ ತುಂಬ ಸಪೋರ್ಟ್ ಉಂಟು, ಅದಕ್ಕೆ ಇರುವ ಧರ್ಮವನ್ನು ಮುಂದುವರಿಸಿಕೊಂಡು ಹೋಗೋಣ ಅಂತ. ರಷ್ಯಾದ ಜನ ಎಲ್ಲ ನಾಮ ಮಾತ್ರ ಕ್ರೈಸ್ತರು, ದೇವರ ವಾಕ್ಯವನ್ನು ನಂಬುವರಲ್ಲ. ಅಂದರೆ ಈ ರೀತಿ ಈ ಕೊನೆಯ ಕಾಲದಲ್ಲಿ ಏನಾಗಿದೆ, ಮದ್ಯಕ್ಕೆ ಅಥವಾ ಕುಡಿದು ಅಮಲೇರಿ, ಹೌದು, ಎಲ್ಲ ಮನೆಗಳಲ್ಲಿ, ಎಲ್ಲ ಬೀದಿಗಳಲ್ಲಿ ಅಥವಾ ಎಲ್ಲ ಕಡೆಗಳಲ್ಲಿ ಮದ್ಯದ ಅಂಗಡಿಗಳು, ಅದರ ಜೊತೆ ಕಳ್ಳಬಟ್ಟಿಗಳು, ಕಳ್ಳಬಟ್ಟಿ ಮತ್ತು ಫಾರಿನ್ ಮದ್ಯಗಳು, ಬಹಳಷ್ಟು. ಇನ್ನು ಆಲ್ಕೋಹಾಲ್ ಇರುವಂಥ ಬೀರ್ಗಳು, ಬಿಯರ್ ಅಂತ ಹೇಳ್ತಾರೆ, ಏನೆಲ್ಲ ಇವತ್ತು ಲಭ್ಯ ಇರುವಂಥದ್ದನ್ನು ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಚಿಕ್ಕ ಮಕ್ಕಳಿಂದ ಹಿಡಿದು ಪ್ರಾಯಸ್ಥರವರೆಗೆ ಇದರ ಒಂದು ದುಶ್ಚಟಕ್ಕೆ ಬಲಿಯಾಗ್ತಾ ಇದ್ದಾರೆ. ಅಥವಾ ಇಡೀ ಪ್ರ ಜಗತ್ತಿನ ಎಲ್ಲ ಭಾಗಗಳಲ್ಲಿರುವ, ಎಲ್ಲ ಖಂಡಗಳಲ್ಲಿರುವಂಥ ಜನರು ನಿಧಾನವಾಗಿ ಮದ್ಯ ವ್ಯಸನಿಗಳಾಗಿ ಮಾರ್ಪಡ್ತಾ ಇದ್ದಾರೆ. ಅದಕ್ಕೆಲ್ಲ ರೀತಿಯ ಸಪೋರ್ಟ್ಗಳನ್ನು ನಾವು ನೋಡಲಿಕ್ಕೆ ಸಾಧ್ಯವಾಗ್ತಾ ಇದೆ. ನೋಡಿ, ದೇವರ ವಾಕ್ಯದಲ್ಲಿ ಎಷ್ಟು ಸ್ಪಷ್ಟವಾಗಿ ಎರಡು ಸಾವಿರ ವರ್ಷಗಳ ಹಿಂದೆ ಯೇಸು ಸ್ವಾಮಿ ಹೇಳಿದ್ದಾರೆ. ಹಿಂದೆಲ್ಲ ಎಲ್ಲರೂ ಕುಡಿಯೋದಿಲ್ಲ, ಹಿಂದೆ ಎಲ್ಲರಿಗೆ ಕುಡಿಲಿಕ್ಕೆ ಸಿಗ್ತಾ ಇರಲಿಲ್ಲ, ಹೆಣ್ಣು ಮಕ್ಕಳಂತೂ ಯಾವ ಕಾರಣಕ್ಕೆ ಕುಡಿತಿರಲಿಲ್ಲ, ಚಿಕ್ಕ ಮಕ್ಕಳಿಗೆ ಕುಡಿಲಿಕ್ಕೆ ಸಿಗ್ತಿರಲಿಲ್ಲ, ಕುಡಿತಾ ಇರಲಿಲ್ಲ. ಈಗ ನಾವು ನೋಡ್ತೇವೆ, ಚಿಕ್ಕ ಮಕ್ಕಳಿಂದ ಹಿಡಿದು ಕಾಲೇಜ್ ಸ್ಟೂಡೆಂಟ್ಸಿನಿಂದ ಹಿಡಿದು ಒಳ್ಳೊಳ್ಳೆ ಪ್ರೊಫೆಷ್ನಲ್ ಕೋರ್ಸ್ ಮಾಡುವಂಥ ಎಮ್ ಬಿ ಬಿ ಎಸ್ ಮೆಡಿಕಲ್ಲಿನ ಬೇರೆ ಬೇರೆ ಸೆಕ್ಷನ್ಗಳಲ್ಲಿ ಸ್ಟಡಿ ಮಾಡುವಂಥ, ಎಂಜಿನಿಯರಿಂಗ್ ಮಾಡುವಂಥವರು, ಇನ್ನು ಒಳ್ಳೊಳ್ಳೆ ಉದ್ಯೋಗದಲ್ಲಿರುವಂಥವರು, ಕ್ಲಬ್ಬು ಅಲ್ಲಿ ಇಲ್ಲಿ ಪಬ್ಬು ಎಲ್ಲ ಕಡೆ ಸುತ್ತಾಡಿಕೊಂಡು ಒಳ್ಳೊಳ್ಳೆ ಸ್ಥಾನಮಾನಗಳಲ್ಲಿ ದೊಡ್ಡ ದೊಡ್ಡ ಮಿನಿಸ್ಟರ್ ಲೆವೆಲಲ್ಲಿ ಉದ್ಯೋಗದಲ್ಲಿರುವಂಥವರು, ಮಿನಿಸ್ಟರ್ಗಳಾಗಿರುವಂಥವರೆಲ್ಲ ಮದ್ಯಕ್ಕೆ ವ್ಯಸನಿಗಳಾಗಿ ಇವತ್ತು ಮದ್ಯಪಾನ ಮಾಡಿಕೊಂಡು ಸಾಯುವಂಥವರ ಸಂಖ್ಯೆ ನಮಗೆ ತುಂಬ ಹೆಚ್ಚು ನಮಗೆ ಕಾಣಲಿಕ್ಕೆ ಸಾಧ್ಯವಾಗ್ತಾ ಇದೆ. ಇದೆಲ್ಲ ಏನು? ಯೇಸು ಸ್ವಾಮಿ ಹೇಳಿದಂಥ ಪ್ರವಾದನೆಯ ನೆರವೇರುವಿಕೆ, ಅಂತ್ಯಕಾಲದ ಲಕ್ಷಣ. ಯಾಕಂತೇಳಿದರೆ ಅವ್ರು ಏನು ಮಾಡ್ತಾ ಇದ್ದಾರೆ ಅವರಿಗೆ ಗೊತ್ತಿಲ್ಲ, ಎಲ್ಲಿಗೆ ಹೋಗ್ತಾ ಇದ್ದಾರೆ ಅವರಿಗೆ ಗೊತ್ತಿಲ್ಲ. ವಿಪರೀತಗಳನ್ನು ಹೊರಸೂಸುವುದು ಎಂಬುದಾಗಿ ನಿರ್ಧಾರಗಳನ್ನು ಮಾಡಲಿಕ್ಕೆ ಆಗುವುದಿಲ್ಲ, ಬುದ್ಧಿ ಹಾಳಾಗಿದೆ, ಜಗಳ ಗಂಟಿಗಳಾಗ್ತಾ ಇದ್ದಾರೆ, ಅಥವಾ ಜಗಳ ಗಂಟೆಗಳಾಗಿ ಮಾರ್ಪಡ್ತಾ ಇದ್ದಾರೆ, ಅಥವಾ ಅವರ ಆರೋಗ್ಯ ಹಾಳು ಮಾಡಿಕೊಳ್ತಾ ಇದ್ದಾರೆ. ನೋಡಿ, ಫಟಿಂಗತನ ಮಾಡ್ತಾ ಇದ್ದಾರೆ, ದುಷ್ಟತನ ಮಾಡ್ತಾ ಇದ್ದಾರೆ, ಅನೇಕ ಹೊಡೆದಾಟ ಬಡಿದಾಟ ಯುದ್ಧಗಳೆಲ್ಲ ನಡೆಯುವಂಥದ್ದು ಇವತ್ತು ಜಗತ್ತಿನ ವಿವಿಧ ಅಥವಾ ಬಹುತೇಕ ದೇಶಗಳಲ್ಲಿ ಅವರ ಸೈನಿಕರಿಗೆ ಮದ್ಯವನ್ನು ಉಚಿತವಾಗಿ ಕೊಡ್ತಾರೆ.
ಸೊ
ಯಾಕಂತೇಳಿದರೆ ಯುದ್ಧ ಮಾಡಲಿಕ್ಕೆ ಧೈರ್ಯಕ್ಕಾಗಿ. ಈ ರೀತಿಯಾಗಿ ನಾವು ಒಂದು ಮದ್ಯದ ಒಂದು ಅಥವಾ ಮದ್ಯ ಇಷ್ಟು ಪ್ರಬಲವಾಗಿ ಜನರನ್ನು ಆಕ್ರಮಿಸಿಕೊಂಡಿರುವಂಥ ಒಂದು ಕಾಲದಲ್ಲಿ ನಾವು ಬಂದಿದ್ದೇವೆ. ಇದು ಯೇಸು ಕ್ರಿಸ್ತನ ಬರೋಣದ ಲಕ್ಷಣವನ್ನು ಇದರಲ್ಲಿ ನಮಗೆ ಕಾಣಬಹುದಾಗಿದೆ. ಹಾಗಾಗಿ ನಾವು ಎಚ್ಚರವಾಗಿರಬೇಕು. ನಾವು ದೇವರ ಕಡೆಗೆ ತಿರುಗಿಕೊಂಡವರಾಗಿ, ದೇವರ ವಾಕ್ಯದಲ್ಲಿ ನಾವು ನೋಡಿದ್ದೇವೆ, ಮದ್ಯಪಾನ ಮಾಡಿ ಮತ್ತರಾಗಬೇಡ್ರಿ, ಅದರಿಂದ ಪಟ್ಟಿಂಗತನ ಹುಟ್ಟುತ್ತೆ. ಆದರೆ ಏನು ಮಾಡಬೇಕು? ಅಲ್ಲಿ ವಾಕ್ಯದಲ್ಲಿ ಹೇಳಿದ್ದುಂಟು, ನೀವು ಪವಿತ್ರಾತ್ಮ ಭರಿತರಾಗಿದ್ದು ದೇವರಿಗೆ ಸ್ತೋತ್ರಗಳನ್ನು ಸಲ್ಲಿಸಿರಿ ಎಂಬುದಾಗಿ. ಹಾಗಾಗಿ ನಾವು ಕರ್ತನ ಬರೋಣಕ್ಕೆ ಸಿದ್ಧರಾಗೋಣ. ಕರ್ತನ ಬರುವಿಕೆ ಹತ್ತಿರವಾಗಿದೆ. ಲಕ್ಷಣಗಳೆಲ್ಲ ನಮಗೆ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ.
ಪ್ರೀತಿಯ ವೀಕ್ಷಕರೇ, ನಿಜವಾಗಿ ಈ ದಿನಗಳಲ್ಲಿ ನಾವು ನೋಡುವುದಾದರೆ ಕುಡುಕತನ ಎಲ್ಲೆಲ್ಲಿಯೂ ಹೆಚ್ಚಿರುವಂಥ ಕಾಲಘಟ್ಟದಲ್ಲಿ ನಾವಿದ್ದೇವೆ. ಇದೊಂದು ಲಕ್ಷಣ ಕ್ರಿಸ್ತನ ಬರೋಣದ ಸೂಚನೆಯಾಗಿದೆ. ಕುಡುಕತನದಿಂದ ಏನೆಲ್ಲ ಘಟನೆಗಳು ಆಗ್ತಾ ಇದೆ ನಮ್ಮ ಮುಂದೆ, ಕಣ್ಣ ಮುಂದೆ ಇರುವಾಗ ನಾವು ಎಚ್ಚರಿಕೆ ತಪ್ಪದೆ ನಾವು ಕರ್ತನ ಬರೋಣಕ್ಕಾಗಿ ನಮ್ಮನ್ನು ಸಿದ್ಧಪಡಿಸಿಕೊಳ್ಳೋಣ ಎಂಬುದಾಗಿ ಹೇಳುತ್ತಾ ನಾವು ಈ ಈ ಕಾರ್ಯಕ್ರಮ ಇಲ್ಲಿಗೆ ಇವತ್ತಿಗೆ ಮುಗಿಸಲಿಕ್ಕೆ ಬಯಸ್ತೇವೆ. ನಮ್ಮದಲ್ಲಿ aasare ಟಿವಿಯಲ್ಲಿ ಬಂದು ನೋಹನ ಕಾಲಘಟ್ಟದ ವಿಷಯದಲ್ಲಿ ಕಲಿಸುತ್ತಿರುವಂಥ ದೇವಸೇವಕರಿಗೆ aasare ಟಿವಿ ಪರವಾದಂಥ ವಂದನೆಗಳು. Pastor, praise Lord. ಪ್ರೀತಿಯ ವೀಕ್ಷಕರೇ, ಮುಂದುವರೆದ ಭಾಗವನ್ನು ಇದರಲ್ಲಿ ನಾವು ಮುಂದೆ ಕಲೀಲಿಕ್ಕಿದ್ದೇವೆ. ಅಲ್ಲಿವರೆಗೆ ನಿಮ್ಮ ನೆಚ್ಚಿನ aasare ಟಿವಿಯನ್ನು ವೀಕ್ಷಿಸಿರಿ. ವಂದನೆಗಳು.